ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಸರಿ, ಈ ಕಡೆ ಅಜಿತ್ ನೆನಪಲ್ಲೇ ಕೂತಿರ್ತಾನೆ, ಬಹಳಷ್ಟು ಬೇಸರ ಮಾಡ್ಕೊಂಡು ಸಾಹಿತ್ಯ ನೆನಪಲ್ಲಿ. ಅಷ್ಟರಲ್ಲಿ ಭೂಮಿ ಒಳಗ್ ಬರ್ತಾಳೆ. ಸಾಹೇಬ್ರೆ ತಿಂಡಿ ರೆಡಿಯಾಗಿದೆ, ತಿಂದು ಹೋಗುರಂತೆ ಬನ್ನಿ ಅಂತ ಹೇಳ್ಬಿಟ್ಟು. ಆನಂತರ ಯಾಕೆ ಇಷ್ಟೊಂದೆಲ್ಲ ಕಣ್ಣೆಲ್ಲ ಕೆಂಪಾಗಿದೆಯಲ್ಲ, ಊದಿದೆಯಲ್ಲ ಅಂತ ಹೇಳಿ ಕೇಳ್ತಾನೆ. ಕೇಳಿದ್ರೆ ಅವಳಿಗೆ ಏನು ಕೂಡ ಉತ್ತರ ಕೊಡದೆ ಹಾಗೆ ಹೋಗ್ತಾನೆ. ಆನಂತರ ಅವಳು ಕೆಳಕ್ಕಿಳಿದು ಬರೋ ಅಷ್ಟರಲ್ಲಿ ರೆಡಿಯಾಗಿ ಬಂದೇ ಬಿಡ್ತಾನೆ. ಏನು ಇಷ್ಟು ಬೇಗ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಬಂದ್ಬಿಟ್ರಲ್ಲ ಅಂತೇಳಿ ಆಶ್ಚರ್ಯ ಆಗುತ್ತೆ ಅವ್ಳಿಗೆ. ಸರಿ, ತಿಂಡಿ ಕೊಡಕ್ ಹೋಗ್ತಾಳೆ, ಇಲ್ಲ ನನಗೆ ಬೇಡ ಅಂತ ಹೊಟ್ಟೋಗ್ತಾನೆ. ಹೊಟ್ಟೋದ್ಮೇಲೆ ಭೂಮಿನೂ ಕೂಡ ಸ್ವಲ್ಪ ಹೊತ್ತಾದ್ಮೇಲೆ ಬೇಸರಿಸ್ಕೊಂಡು ಮನೆಗಾದ್ರೂ ಹೋಗ್ ಬರೋಣ ಅಂತೇಳಿ ಬ್ಯಾಗ್ ತಗೊಂಡು ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಸಂಗೀತ ಇದ್ದವರು, ಎಲ್ಲಿಗೆ ಹೋಗ್ತಾ ಇದೀಯಮ್ಮ ಭೂಮಿ, ಎಲ್ಲಿಗೆ ಹೋಗ್ತೀಯಾ ಅಂತ ಹೇಳಿ ಕೇಳ್ತಾರೆ. ಏನಿಲ್ಲ ಮತ್ತೆ ಅದು ಮನೆಗೆ ಅಂತ ಹೇಳ್ತಾಳೆ. ಏನಮ್ಮ ಇದು, ಹೊಸ ವರ್ಷ ಇಟ್ಕೊಂಡು ಹತ್ರದಲ್ಲೇ ಹೊಸ ವರ್ಷ ಆಚರಣೆ ನಮ್ಮನೇಲಿ ತಾನೇ ಮಾಡ್ಬೇಕು, ನಿನ್ ಗಂಡನ್ ಜೊತೆ ಅತ್ತೆ ಮನೇಲಿ ಈ ಸರಿ ಹೊಸದಾಗಿ ಮನೆಗೆ ಹೋಗ್ತಾರೆ, ಅದಕ್ಕೆ ಬಮ್ಮ ಅಂತ ಹೇಳ್ತಾರೆ. ಅಷ್ಟಕ್ಕೆ ಅಂಜುಅಪೇಕ್ಷ ಅವ್ರ ಪ್ಲಾನ್ ಇನ್ನೆಲ್ಲ ಫ್ಲಾಪ್ ಆಗ್ಬಿಡ್ತು ಅಂತ ಹೇಳಿ ಅಂಜು ಇದ್ದವಳು, ಏನ್ ನೀನು ಭೂಮಿ, ಇಲ್ಲೇ ಮಾಡೋದ್ ಬಿಟ್ಟು ಹೊಸ ವರ್ಷನ ಎಲ್ರೂ ಸಂಭ್ರಮದಿಂದ ಆಚರಣೆ ಮಾಡೋಣ, ಖುಷಿ ಖುಷಿಯಾಗಿರೋಣ, ಹೋಗ್ಬೇಡ ನೀನು ಇಲ್ಲೇ ಇರ್ಬೇಕು ಅಂತ ಹೇಳಿ ಹೇಳ್ತಾಳೆ. ನಿನ್ಗೆ ಏನೋ ಗಿಫ್ಟ್ ಕೊಡ್ಬೇಕು ಅಂತ ಹೇಳಿ ಹೇಳ್ತಾರೆ. ಏನ್ ಗಿಫ್ಟ್, ಈಗಾಗ್ಲೇ ಗಿಫ್ಟ್ ಕೊಟ್ಟಿದ್ರಲ್ಲ ಅಂಜು ಮೇಡಮ್ಮು ಅಂತ ಹೇಳಿ ಅನ್ಕೊಂಡು ಆಯ್ತು ಅಂತ ಹೇಳಿ ಇರ್ತಾಳೆ. ಅದಕ್ಕೆ ಸಂಗೀತ ಇದ್ದರು, ಒಳ್ಳೇದ್ ಮಾಡ್ದಮ್ಮ ಅಂಜು, ನೀನ್ ಹೇಳಿದ್ ಸರಿ ಹೋಯ್ತು, ಇಲ್ಲಾಂದ್ರೆ ಹೊರ್ಟೋಗ್ಬಿಡೋಳು ಭೂಮಿ, ತಡೆದಿದ್ದು ಒಳ್ಳೇದಾಯ್ತು ಅಂತ ಹೇಳ್ತಾರೆ. ಆಮೇಲೆ ಅವಳು ಅಂಜು ಮನಸ್ಸಿನಲ್ಲಿ, ಅತ್ತೆ ನಮ್ಮ ಪ್ಲಾನೇ ಬೇರೆ ಅಂತ ಹೇಳಿ ಅಂತಾಳೆ. ಸರಿ, ಅಷ್ಟೊತ್ತಿಗೆ ದೇವಯಾನಿನೂ ಬರ್ತಾಳೆ. ಮೂರ್ ಜನ ಇದ್ದವರು ಪ್ಲಾನ್ ಮಾಡ್ಲಿಕ್ಕೆ ಸರಿ ಹೋಗ್ತದೆ ಅಂತ ಹೇಳಿ ಆನಂತರ ಇವರೆಲ್ಲರೂ ಕೂಡ ಅನ್ಕೊಂಡಂತೆ ಅವಳ ಜೊತೆ ಈ ಸಾರಿ ಅಡ್ಗೆ ಎಲ್ಲ ಇಲ್ಲೇ ಮಾಡ್ಬೇಡ ಅಲ್ವಾ ಅತ್ತೆ, ಚೆನ್ನಾಗಿರುತ್ತೆ, ಹೊರ್ಗಡೆ ಎಲ್ಲ ತರ್ಸೋದೇನು ಬೇಡ ಅಂತ ಹೇಳಿ. ಆಮೇಲೆ ಮನ್ಸಲ್ಲೇ ಕಜ್ಜಾಯ ಮಾಡೋವಳು ಅವಳನ್ನ ಹೇಗೆ ಅಡ್ಗೆ ಮನೇಲಿ ಕಟ್ಟಾಕ್ಬೇಕು ಅನ್ನೋದು ಗೊತ್ತಿದೆ, ಅವಳನ್ನ ಈ ಮನೆಯಿಂದ ಹೆಂಗ್ ಓಡಿಸ್ಬೇಕು ಅಂತ ಹೇಳಿ ಪ್ಲಾನ್ ಮಾಡಿರ್ತಾರೆ. ಸರಿ, ಅದ್ರಂತೆ ಅವರು ಪ್ಲಾನ್ ನ ಸಕ್ಸಸ್ ಮಾಡೋಕ್ಕೋಸ್ಕರ ಮೂವರು ಕೂಡ ಒಟ್ಟಾಗಿ ನಿಂತಿರ್ತಾರೆ. ಅದಕ್ಕಿಂತ ಮೊದ್ಲು ಅವಳು ಬೇಸರ ಮಾಡ್ಕೊಂಡು ಮೊದ್ಲಿಗೆ ಹೊರಟಾಗ ಸತ್ಯಣ್ಣನ ನೋಡ್ಬಿಡ್ತಾರೆ. ಸತ್ಯಣ್ಣ ನೋಡಿ, ಅಯ್ಯೋ ಹೊರಟ್ಬಿಟ್ಟಿದ್ದಾಳಲ್ಲ ಭೂಮಿ, ಇನ್ನು ನಮ್ಮ ಗುಟ್ಟೆಲ್ಲ ರಟ್ಟಾಗ್ಬಿಡುತ್ತೆ ಅಂತ ಹೇಳಿ ಬಂದು, ಏನಮ್ಮ ಭೂಮಿ ನೀನು, ಅಲ್ಲಿ ಅಜಿತ್ ನಿನಗೋಸ್ಕರ ಚಡ್ಪಡಿಸ್ತಾ ಇದ್ದಾನೆ, ನೀನ್ ಇಲ್ಲೆಲ್ಲ ಹೊರಟು ನಿಂತಿದ್ಯಲ್ಲ, ಬಾ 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 ಅಂತ ಹೇಳಿ ಕರೀತಾರೆ. ಆನಂತರ ಕರ್ಕೊಂಡು ಹೋಗ್ತಾನೆ. ಇತ್ತ ಅಜಿತ್ನು ಕೂಡ ಸಮಾಧಾನ ಮಾಡಿ ಕರ್ಕೊಂಡ್ ಬಂದಿರ್ತಾನೆ. ಹೋಗ್ಬಿಟ್ಟು, ಏನಮ್ಮ ಭೂಮಿ ಇದು, ಈಗ ಹೋಗ್ತಾರ ನೀನು ಸರಿನಾ, ಏನೋ ಬೇಸರ ಆಗಿರುತ್ತೆ ಅದಕ್ಕೆ ಹಂಗಿರ್ತಾನೆ, ಹಂಗೆಲ್ಲ ಹೋಗ್ಬಾರ್ದಮ್ಮ, ಹೊಸ ವರ್ಷ ಆಚರಣೆ ಮಾಡ್ಬೇಕಲ್ವಾ ಅಂತ ಹೇಳಿ ಹೇಳ್ತಾರೆ. ಅಲ್ಲ ಸತ್ಯಣ್ಣ ನೋಡಿ ಏನು ಅಂತನೂ ಕೂಡ ಹೇಳಲ್ಲ, ನೀವಾದ್ರೂ ಹೇಳಿ ಏನಾಗಿದೆ ಸಾಹೇಬ್ರಿಗೆ, ಹಂಗೆ ಯಾಕೆ ಅವ್ರು ಸಪ್ಪಗಿದಾರಲ್ಲ ಅಂತ ಹೇಳ್ತಾರೆ. ಏನೋ ಆಫೀಸ್ ಟೆನ್ಷನ್ ಅಮ್ಮ ಅಷ್ಟೇ, ಅದಕ್ಕೆ ಯಾಕೆ ನೀನ್ ವರಿ ಮಾಡ್ತೀಯಾ, ಸುಮ್ಮನೆ ಇರು ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಅಂತ ಅವನನ್ನು ಕೂಡ ಕೇಳಕತ್ತಾನೆ, ಏನ್ ಸಾಹೇಬ್ರೆ ಏನಾಗಿದೆ ನಿಮ್ಗೆ ಅಂತ ಹೇಳಿ. ಅವನು ಸರಿಯಾಗಿ ಮಾತಾಡಕ್ ಇಷ್ಟಪಡೋದಿಲ್ಲ. ಸರಿ, ಆನಂತರ ಇತ್ತ ಇವ್ರು ಮೂರ್ ಜನ ಪ್ಲಾನ್ ನಂತೆ ಅವಳನ್ನ ಅಡ್ಗೆ ಮನೆಯಲ್ಲಿ ಅಡಿಗೆ ತಯಾರಿ ಮಾಡಕ್ಕೆ ಅಂತ ಹೇಳಿ ಬಿಟ್ಬಿಟ್ಟು ಈ ಕಡೆ ಬರ್ತಾರೆ. ಸರಿ, ರೂಮಿಗೆ ಬಂದ್ಬಿಟ್ಟು ಅಲ್ಲಿ ಎಲ್ಲ ಜೊತೆಗೆ ಇವಳು ಅಪೇಕ್ಷೆ ಹೇಳ್ತಾಳೆ, ಈ ಅಜಿತ್ ಇಲ್ಲ, ಅಜಿತ್ ಹೊರ್ಗಡೆ ಹೋಗಿದ್ದಾನೆ, ಇದೇ ಸರಿಯಾದಂತ ಸಮಯ, ನಾವು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಪತ್ರ ಮತ್ತೆ ಹಾಗೇನೆ ಅವಳ ಈ ತರ ನೆನಪುಗಳೆಲ್ಲವನ್ನೂ ಕೂಡ ಹೊರತೆಗಿಬೇಕು, ಅವ್ನ್ ಬಂದ್ಬಿಟ್ರೆ ಕಷ್ಟ ಆಗುತ್ತೆ, ನಡಿ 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 ಬೇಗ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಸರಿ, ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋದಾಗ ಅವಳಿಗೆ ರೂಮ್ಗೆ ಹೆಜ್ಜೆ ಇಡ್ತಿದ್ದಾಗೇನೆ ಇಲ್ಲಿ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ ರೊಮ್ಯಾನ್ಸ್ ಮಾಡೋ ರೀತಿನಲ್ಲಿ ಒಂಥರ ಭ್ರಮೆ ಆಗುತ್ತೆ ಅವಳಿಗೆ. ಆನಂತರ ಆ ಭ್ರಮೆಯಿಂದ ಹೊರ ಬರ್ತಾಳೆ, ಬಂದ್ಬಿಟ್ಟು ನಿಂತ್ಕೊತಾಳೆ. ಅವ್ನ್ ಶರ್ಟ್ ತಗೊಂಡು ಅಪ್ಕೊಂಡಿರ್ತಾಳೆ. ನನ್ನ ಇದೇ ತರ ನನ್ನ ಅಜಿತ್ ನನ್ನನ್ನ ಅಪ್ಕೊಂಡ್ರೆ, ಅವನ ಜೊತೆ ರೊಮ್ಯಾಂಟಿಕ್ ಆಗಿದ್ರೆ ಎಷ್ಟ್ ಚೆನ್ನಾಗಿರುತ್ತೆ, ಅವನ ಹೆಂಡತಿಯಾಗಿ ನಾನ್ ಬಂದ್ರೆ ಅಂತ ಹೇಳಿ ಕನ್ಸ್ ಕಾಣ್ತಾ ಇರ್ತಾಳೆ. ಆನಂತರ ಅಪೇಕ್ಷೆದೊಳಲೆ ಅಂಜು ಕನ್ಸ್ ಕಾಣುವಂತೆ, ಆಮೇಲೆ ಆ ಕನ್ಸು ನಿಜ ಮಾಡ್ಕೊಳ್ಳುವಂತೆ, ಬಾಯಿಲಿ ಮೊದ್ಲು ಬಂದಿರೋ ಕೆಲಸ ಮಾಡೋಣ ಅಂತೇಳಿ ಕರೀತಾಳೆ. ಆಯ್ತು ಆಯ್ತು, ಬೇಗ ಬೇಗ ತೆಗ್ದು ಬಿಡೋಣ ಎಲ್ಲಾನು ಅಂತೇಳಿ ಒಂದೊಂದಾಗಿ ಎಲ್ಲವುದು ತೆಗ್ದು ನೋಡ್ತಾ ಇರ್ತಾರೆ. ಇದರಲ್ಲಿ ಯಾವ್ಯಾವ್ದು ಸೂಕ್ತವಾದ, ಯಾವ್ಯಾವ ಆಂಗಲ್ಗಳಲ್ಲಿ ಫೋಟೋ ಎಲ್ಲ ತೆಗ್ಸಿದ್ದಾರೆ, ಎಲ್ಲೆಲ್ಲಿ ಏನೇನು ಎಲ್ಲವನ್ನೂ ಕೂಡ ಅವ್ರು ತಕ್ಕೊಂಡು ಎಲ್ಲವನ್ನು ಕೂಡ ಒಟ್ಟು ಮಾಡಿ ಇಟ್ಕೊಳ್ತಾರೆ. ಒಟ್ಟು ಮಾಡಿ ಇಟ್ಕೊಬಿಟ್ಟು ಅವಳು ಹೇಳ್ತಾಳೆ ಅಂಜು ಅಪೇಕ್ಷನಿಗೆ, ನೋಡ್ತಾ ಇರು, ನಾನು ಇಡೋ ಅಂತ ಡೈನಮೈಟ್ ಹೆಂಗಿರತ್ತೆ ಅಂತ ಅಂದ್ರೆ ಹಂಗೆ ಶಾಕ್ ಆಗ್ಬಿಡ್ಬೇಕು, ಅವಳು ಆ ಕ್ಷಣದಲ್ಲಿ ಬಿಟ್ಟು ಓಡೋಯ್ತಾ ಇರ್ಬೇಕು ಅಜಿತನ್ನ, ನನ್ನನ್ನ ಮೇಲೆ ನನ್ ಜೊತೆನೆ ಅವನು ಹೊಸ ವರ್ಷನ ಆಚರಣೆ ಮಾಡ್ಬೇಕು, ಆ ತರ ಮಾಡ್ತೀನಿ ನೋಡು, ಆ ತರ ಇಡ್ತಾ ಇದೀನಿ ಡೈನಮೈಟ್ನ ಅಂತ ಹೇಳ್ತಾರೆ. ಖಂಡಿತ ಕಣೆ ಅಂಜು, ಖಂಡಿತ ಇದನ್ನ ನಾವು ಸಕ್ಸಸ್ ಮಾಡೋಣ, ಬಿಡಬಾರ್ದು ಮಾತ್ರ, ಅವಳನ್ನ ಅಜಿತ್ನಿಂದ ದೂರ ಮಾಡ್ಲೇಬೇಕು ಅಂತ ಹೇಳಿ ಇಬ್ರು ಕೂಡ ಆ ಪ್ಲಾನ್ಗೆ ಸರಿಯಾದಂತ ಬುನಾದಿ ಹಾಕೊಂಡು ಅಲ್ಲಿಂದ ಹೊರಡ್ತಾರೆ. ಎಲ್ಲವನ್ನು ಕಲೆಕ್ಟ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ. ತಗೊಂಡೋದ್ರೆ ಅಲ್ಲಿ ಅಷ್ಟರಲ್ಲಿ ಸಂಗೀತ ಇದ್ದವರು ಅಜಿತ್ಗೆ ಬುದ್ಧಿವಾದ ಹೇಳ್ತಾ ಇರ್ತಾರೆ. ಏನು ನೀನು ಮನೆಗ್ ಬಂದಿರೋ ಸೊಸೆ, ನಿನ್ನ ಹೆಂಡತಿಯಾಗಿ ಬಂದಿದ್ದಾಳೆ, ಬೇರೆಯವ್ರ ಮನೆಗೆ ಹೆಣ್ಮಗಳನ್ನ ಈ ತರ ನೋಯಿಸ್ತಾರೇನೋ, ಅವಳನ್ನ ಸಮಾಧಾನ ಮಾಡ್ಬೇಕು ತಾನೆ, ಅವಳನ್ನ ಖುಷಿ ಖುಷಿಯಾಗಿ ನೋಡ್ಕೋಬೇಕು ತಾನೆ, ಬರಮ ಈ ಕಡೆಗೆ ಅಂತೇಳಿ ಸರಗಿಸ್ಬಿಟ್ಟು, ಏನ್ ಹೆಂಡ್ತಿ ಏನ್ ವೈಫಿ ಅಂತ ಹೇಳಿ ಅವಳನ್ನ ರೊಮ್ಯಾಂಟಿಕ್ ಆಗಿ ಮಾತಾಡ್ಸ್ಕೊಂಡು, ಏನ್ ಚಿನ್ನು ಈ ಹೇರ್ ಸ್ಟೈಲ್ ಎಲ್ಲ ಈಗ ಮಾಡ್ಕೊಂಡಿದ್ಯಲ್ಲ ಯಾಕೆ ಅಂತ ಹೇಳಿ ಅವಳನ್ನ ಮುದ್ದಿಸೋ ರೀತಿನಲ್ಲಿ ಹತ್ರಕ್ಕೆ ಹೋಗ್ತಾನೆ. ಅದನ್ನ ನೋಡಿ ಸಂಗೀತ ಅವ್ರಿಗೆ ಬಹಳಷ್ಟು ಖುಷಿ ಆಗ್ತದೆ. ಆದ್ರೆ ಇತ್ತ ಮಾತ್ರ ಅಂಜು ಮತ್ತೆ ಅಪೇಕ್ಷಾ ಉರ್ಕೊಂಡು ಹೋಯ್ತಾರೆ ಹಂಗೆ, ಎಲ್ಲಿ ನಮ್ ಪ್ಲಾನ್ ಫ್ಲಾಪ್ ಆಗ್ಬಿಡುತ್ತೋ ಅಂತ ಹೇಳಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.